ಅಂಬ್ರೀಷಣ್ಣಂಗೆ ಒಬ್ರೇ ಹೆಂಡತಿ, ಸುಮಲತಾ ವಿಚಾರದಲ್ಲಿ ಗೊಂದಲ ಇಲ್ಲ ಹೀಗಂತ ಹೇಳ್ದವ್ರು ಯಾರು? ಅಂಬ್ರೀಷಣ್ಣಂಗೆ ಇರೋದು ಒಬ್ರೇ ಹೆಂಡತಿ, ಎಷ್ಟ್ ಮಂದಿ ಸುಮಲತಾ ಎಲೆಕ್ಷನ್ಗೆ ನಿಂತರೂ ಜನರಿಗೆ ಯಾವ ಗೊಂದಲಾನೂ ಆಗೋದಿಲ್ಲ ಅಂತ ಚಿತ್ರನಟ ಯಶ್ ಅವರು ಮಂಗಳವಾರದಂದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಅಂಬರಹಳ್ಳಿಯಲ್ಲಿ ಹೇಳಿದ್ದಾರೆ. ಅಲ್ಲಿ ಅವರು ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರ ಪರವಾಗಿ ಪ್ರಚಾರದಲ್ಲಿ ತೊಡಗಿದ್ರು. ಮಾಧ್ಯಮದವ್ರ ಜೊತೆ ಯಶ್ ಅವರು ಮಾತಾಡಿದ್ರು. ಸುಮಲತಾ ಅವ್ರ ಬಗ್ಗೆ ಜನರಿಗೆ ಗೊತ್ತಿದೆ, ಯಾವುದೇ ಗೊಂದಲಕ್ಕೆ ಈಡಾಗದೆ ಮತ ಕೊಡ್ತಾರೆ. ಯಾರೋ ಕೆಲವರು ಜನರ ಮುಗ್ಧತೆಯನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿ, ಅದನ್ ಬಿಟ್ಟು ಬೇರೆ ಏನೇನೋ ಮಾತಾಡ್ತಾರೆ ಅಂತ ಯಶ್ ಅವರು ಆರೋಪ ಮಾಡಿದ್ದಾರೆ. ಪ್ರಮುಖ ಅಭ್ಯರ್ಥಿಗಳಾದ ಜೆಡಿಎಸ್ನ ನಿಖಿಲ್ ಕುಮಾರಸ್ವಾಮಿ ಹಾಗೆ ಸ್ವತಂತ್ರ ಅಭ್ಯರ್ಥಿಯಾದ ಸುಮಲತಾ ಅವ್ರನ್ನ ಎದುರು ಬದ್ರು ಕೂಡಿಸಿ ಚರ್ಚೆ ನಡೆಸೋಕೆ ಅವಕಾಶ ಮಾಡಿಸ್ಬೇಕು. ಆ ಮೂಲಕ ಜನರು ಯಾರಿಗೆ ಮತ ಕೊಡ್ಬೇಕು ಅಂತ ನಿರ್ಧರಿಸೋಕೆ ಅನುಕೂಲವಾಗುತ್ತೆ ಅಂತ ಯಶ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಆದ್ರೆ ಅಂಬ್ರೀಷ್ ಅಣ್ಣಂಗೆ ಒಬ್ರೇ ಹೆಂಡತಿ ಅನ್ನೋ ಮೂಲಕ ಅವ್ರು ಯಾರಿಗೆ ಟಾಂಗ್ ಕೊಟ್ರು ಅನ್ನೋದು ಮಾತ್ರ ಈಗ ಚರ್ಚೆಯ ವಿಷಯವಾಗ್ಬಿಟ್ಟಿದೆ. ಇದಕ್ಕೆ ಯಶ್ ಅವರೇ ಕ್ಲಾರಿಟಿ ಕೊಡ್ಬೇಕು. ಅಂಡ್ ಯಶ್ ಅವರು ಹೇಳೋ ಪ್ರಕಾರ ಸುಮಲತಾ ಮತ್ತೆ ನಿಖಿಲ್ ಅವ್ರನ್ನ ಎದುರು ಬದ್ರು ಕೂಡಿಸಿ ಚರ್ಚೆ ಮಾಡೋಕೆ ಅವಕಾಶ ಕೊಡ್ಬೇಕು ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅದು ಒಂಥರ ಬೆಟರ್ ಅಂತ ಅನ್ಸತ್ತಾ? ಏನಂತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.